ನಮಸ್ಕಾರ. ನಮ್ಮ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಐದು ಗ್ರಾಮಗಳು: ಸಮೇತನಹಳ್ಳಿ, ತಿರುಮಲಶೆಟ್ಟಹಳ್ಳಿ, ಕುರುಳೂರು, ಮಲ್ಲಸಂದ್ರ, ನಡುವತ್ತಿ, ಪೇಚರ್ ಗ್ರಾಮ ಅಂತ ಅಪ್ಪಾಜಿಪುರ. ಇಷ್ಟು ಗ್ರಾಮಗಳಲ್ಲಿ ಸುಮಾರು ನಮ್ಮಲ್ಲಿ ಈಗ 9,000ದಿಂದ 10,000 ಮನೆಗಳು ಇದೆ. 10,000 ಮನೆಗಳಿಗೂ ನಮ್ಮಲ್ಲಿ ಎಲ್ಲ ಈ ನಮ್ಮ ತಾಲೂಕಲ್ಲಿ ಮೊದಲನೇ ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ಇರುವಂತಹ ಗ್ರಾಮ ಪಂಚಾಯತಿ ಹಾಗೂ ಆರ್ಥಿಕವಾಗಿ ಇರುವಂಥ ಗ್ರಾಮ ಪಂಚಾಯತಿ. ಈ ಒಂದು ಗ್ರಾಮ ಪಂಚಾಯತಿನ ನಮ್ಮ ರಾಜ್ಯ ಸರ್ಕಾರದಿಂದ ಮಲತ್ಯಾಜ್ಯ ಘಟಕ ಮಂಜೂರಾಗಿದೆ, ಕೆಲಸನೂ ಪೂರ್ಣಗೊಂಡಿದೆ. ಅದ್ರ ಜೊತೆಗೆ ನಮ್ಮಲ್ಲಿ ಹಸಿ ಈ ಏನು ನಮ್ಮ ಹಿಂದೆನೇ ಮಂಜೂರಾಗಿರುವಂಥದ್ದು, ಈಗ ಅದನ್ನು ಪುನಶ್ಚೇತನಗೊಳಿಸಿ ಈಗ ಸುಮಾರು 1.5 ಕೋಟಿಯಿಂದ 2 ಕೋಟಿಯಷ್ಟು ಖರ್ಚು ಮಾಡಿ ಈಗ ಘಟಕನ ಪುನಶ್ಚೇತನ ಮಾಡಿ ಹಸಿ ಕಸ ಎಲ್ಲನೂ ಸ್ವಾಭಾವಿಕವಾಗಿ ಎಲ್ಲೂ ನಮ್ಮ ರಾಜ್ಯದಲ್ಲಿ ಎಲ್ಲೂ ಎಲ್ಲರಿಗಿಂತ ಸ್ವಾಭಾವಿಕವಾಗಿ ಪುನಶ್ಚೇತನಗೊಳಿಸಿ ನಮ್ಮ ಮಾದರಿ ರಾಜ್ಯದಲ್ಲೇ ಮಾದರಿ ಘಟಕನ ಮಾಡೋದಕ್ಕೆ ಪಣತೊಟ್ಟು ನಮ್ಮಲ್ಲಿ ಆ್ಯಕ್ಚುಲಿ ಈಗ ಆಲ್ರೆಡಿ 90% ಕೆಲಸ ಎಲ್ಲ ಮುಗಿದಿದೆ. ಈಗ ಗಾಡಿಗಳು ಒಂದು ಈಗ ಆಲ್ರೆಡಿ ಎರಡು ಗಾಡಿ ಇದೆ. ಈಗ ಒಂದು ಟ್ರ್ಯಾಕ್ಟ್ರು, ಇನ್ನು ಮೂರು ಗಾಡಿ ಅಶೋಕ್ ಲೈಲ್ಯಾಂಡ್ ಗಾಡಿ ತೊಗೊಂಡಿದ್ವಿ. ಎಲ್ಲನೂ ಮನೆ ಮನೆಗೂ ಪ್ರತಿದಿನ ಕೂಡ ಚಾಚು ತಪ್ಪದೆ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮಾಡಿ ಇದು ಮಾಡ್ತೀವಿ. ಈಗ ಒಂದು ನಮ್ಮ ನಮ್ಮ ಪೊಲೀಸ್ ಇಲಾಖೆಯ ಇಂದ ಅವರ ಒಂದು ಸಹಕಾರದೊಂದಿಗೆ ಒಂದು CC ಕ್ಯಾಮ್ರಾವನ್ನು ಸಹ ಗ್ರಾಮ ಪಂಚಾಯತಿಯಿಂದ ಸುಮಾರು 16 CC ಕ್ಯಾಮ್ರಾವನ್ನು ಅಳವಡಿಸಿದ್ವಿ. ಆ CC ಕ್ಯಾಮ್ರಾಯಿಂದ ಯಾರು ಎಲ್ಲಿ ಕಸ ಹಾಕಿದ್ರೂ ಸುಮಾರು 30 ಮೀಟರ್ ಅಳತೆಯಲ್ಲಿ ಎಲ್ಲಿ ಏನೇ ಹಾಕಿದ್ರೂ ನಮ್ಮಲ್ಲಿ ಅಲ್ಲಿ ಶೇಖರಣೆ ಆಗುತ್ತೆ. ಅವ್ರನ್ನ ಪತ್ತೆ ಹಾಕಿ ಹಚ್ಚಿ ಆ ದಿನಾನೇ FIR ಹಾಕಿ, ಆ FIR ಹಾಕಿದ ಮೇಲೆ ಕೋರ್ಟ್ ಮುಖಾಂತರನೇ ಅವ್ರಿಗೆ ದಂಡ ವಸೂಲಿ ಮಾಡುವಂಥ ಕಾರ್ಯಕ್ರಮವನ್ನು ನಾಳೆಯಿಂದನೇ ಪ್ರಾರಂಭ ಆಗ್ತದೆ ಪೊಲೀಸ್ ಇಲಾಖೆಯಿಂದ. ಯಾರೂ ಈ ಕಸ, ಹಸಿ ಕಸ ಆಗಲಿ ಒಣ ಕಸ ಆಗಲಿ ಆಚೆ ಹಾಕೋರನ್ನ ಪ್ರತಿದಿನವೂ ಅವ್ರಿಗೆ ನೋಟಿಸ್ ನೀಡಿ ಅವ್ರಿಗೆ ಕಾನೂನು ರೀತಿ ಕ್ರಮ ಜರುಗಿಸ್ತೀವಿ. ರೈತರಿಗೆ ಸಹಕಾರ ನೀಡಬೇಕು ಅಂತ ಪ್ರತಿ ಪ್ರತಿ ಮನೆಗೂ ನಮ್ಮ ಗ್ರಾಮ ಪಂಚಾಯತಿಯಿಂದ, ಪೊಲೀಸ್ ಇಲಾಖೆಯಿಂದ ಜಂಟಿಯಾಗಿ ಒಬ್ಬ ಕರಪತ್ರವನ್ನು ಮುದ್ರಿಸಿ ನೀಡಿ ಅವ್ರಿಗೆ ಮುನ್ನೆಚ್ಚರಿಕೆಯಾಗಿ ಈಗ ಆಲ್ರೆಡಿ ತಿಳಿಸಿದ್ದೀವಿ. ಇನ್ನೂ ಪ್ರತಿದಿನವೂ ಅವೇರ್ನೆಸ್ಸನ್ನು ನಮ್ಮ ಮೈತ್ರಿ ಸೇವಾ ಸಮಿತಿ ಅವರ ಸಹಕಾರದೊಂದಿಗೆ ಎಲ್ಲನೂ ಕ್ರಮ ಕೈಗೊಳ್ತೀವಿ.